Audio Jungle.
ಸುದ್ದಿಗಾಗಿ ಸಿದ್ದು ನ್ಯೂಸ್.
ಸುದ್ದಿಗಾಗಿ ಸಿದ್ದು ನ್ಯೂಸ್ಗೆ ಸ್ವಾಗತ. ನಾನು ಮುನೀರ್ ಅವಟಗೇರಿ. ಮುದ್ದೇಬಿಹಾಳ ತಾಲೂಕಿನ ಲೇರಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಇಲ್ಲಿನ ಶಾಲಾ ಆವರಣದಲ್ಲಿ ಇಂದು ನೂತನವಾಗಿ ಆಯ್ಕೆಯಾದ ಎಸ್‌ಡಿಎಂಸಿ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ಸನ್ಮಾನ ಸಮಾರಂಭವನ್ನು ಅತ್ಯಂತ ಸರಳ ಹಾಗೂ ಅರ್ಥಪೂರ್ಣವಾಗಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ಆರಂಭದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಂತರ ಮಾತನಾಡಿದ ಲಕ್ಷ್ಮಣ್ ಬಿಜ್ಜೂರ್ ಹಾಗೂ ಶರಣಗೌಡ ಕೋಳೂರ್ ಅವರು, ಶಾಲೆಯ ಶೈಕ್ಷಣಿಕ ಅಭಿವೃದ್ಧಿಗೆ ಎಸ್‌ಡಿಎಂಸಿ ಮಹತ್ವದ ಪಾತ್ರ ವಹಿಸಬೇಕು ಎಂದು ತಿಳಿಸಿದರು. ಈ ವೇಳೆ ನೂತನ ಅಧ್ಯಕ್ಷರಾಗಿ ಮಂಜುನಾಥ್ ಪೊಲೀಸ್ ಪಾಟೀಲ್, ಉಪಾಧ್ಯಕ್ಷರಾಗಿ ರೇಣುಕಾ ಚೌಹಾಣ್ ಮತ್ತು ಸದಸ್ಯರಾಗಿ ಗೀತಾ ಹಿರೇಮಠ್, ಶ್ರೀದೇವಿ ಬ್ಯಾಲಾಳ್, ಕುಪ್ಪನಗೌಡ ಕೋಳೂರ್, ರೇಣುಕಾ ಯಲಗೋಡ್, ಮುತ್ತಪ್ಪ ಬಿಸಲದಿನ್ನಿ, ಹಣಮವ್ವ ಹಾಲವಾರ್, ಸಂಗಪ್ಪ ಬಿಜ್ಜೂರ್, ಕಸ್ತೂರಿಬಾಯಿ ಬಿಸಲದಿನ್ನಿ, ಭೀಮ್ ಸಿಂಗ್ ನಾಯಕ್, ಮಂಗಲ್ ಸಿಂಗ್ ಲಮಾಣಿ, ಮೀನಾಕ್ಷಿ ರಾಠೋಡ್, ಹನುಮಂತ್ ನಾವಿ, ರಮಜಾನ್ ಬಿ ನದಾಫ್, ಶಾಂತವ್ವ ತಳವಾರ್, ನಿಂಗಪ್ಪ ಚಲವಾದಿ ಹಾಗೂ ಹನುಮಂತ್ ಚಲವಾದಿ ಅವರು ಆಯ್ಕೆಯಾಗಿದ್ದಾರೆ. ಒಟ್ಟಾರೆ ಈ ಸಮಾರಂಭವು ಶಾಲೆಯ ಅಭಿವೃದ್ಧಿಗೆ ಹೊಸ ಆಶಾಭಾವನೆ ಮತ್ತು ಉತ್ಸಾಹವನ್ನು ಮೂಡಿಸಿದೆ ಎನ್ನಬಹುದು.
ನಾವಿಕನಂತೆ ಹಡಗಿನೊಳಗೆ ನಾವಿಕನ ಇಲ್ಲಲ್ಲಪ್ಪ ಅಂದ್ರ ಆ ದೋಣಿ ಆ ಕಡೆ ಸಾಗ್ಬೇಕು. ಈ ಸಮಸ್ಯೆಯನ್ನ ಕೇಳೋರು ಯಾರು ಅನ್ನುವಂತ ಹಲವಾರು ಸಮಸ್ಯೆಗಳ ಸರಮಾಲೆ ಇಲ್ಲಿ. ಅದಕ್ಕಾಗಿ ಆ ಒಂದು ಬಸವೇಶ್ವರ ಯಾವ ಸಂದರ್ಭದಲ್ಲಿ ನಮ್ಮ ಶಾಲೆಗೆ ಒಂದು ಮೇಲುಸ್ತುವಾರಿ ಸಮಿತಿಯನ್ನ ಮಾಡಿಕೊಡ್ತಾನ ಅಂತಕ್ಕಂತ ಒಂದು ಇಚ್ಛೆ, ಒಂದು ಆಶಯ ನಾವೆಲ್ಲರೂ ಕೂಡ ಆಗಾಗ್ಲೇ ಆಗಾಗ್ಲೇ ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ದೆವು. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗುರು ಹಿರಿಯರು ಯುವಕರು ಕೂಡ ಆ ಪ್ರಯತ್ನವನ್ನು ಮಾಡಿದ್ದಾರೆ. ತಮ್ಮ ಸಾಧ್ಯ ಆದ ಮಟ್ಟಿಗೆ ಅವರಿವರೆನ್ನದೇ ನಮ್ಮ ಊರಿನ ಎಲ್ಲರೂ ಕೂಡ ಪ್ರಯತ್ನವನ್ನು ಮಾಡಿದ್ದಾರೆ. ನಮ್ಮ ಗುರುಗಳು ಕೂಡ, ಗುರುವೃಂದ ಕೂಡ ಪ್ರಯತ್ನವನ್ನು ಮಾಡಿದೆ. ಇಲ್ಲಿವರೆಗೂ ಕೂಡ ಆ ಒಂದು ಸಂದರ್ಭ ಒದಗಿ ಬರಲಿಲ್ಲ. ಆದ್ರೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಶಾಲೆಗೆ ಬಹಳಷ್ಟು ಖುಷಿ ಖುಷಿಯಾಗಿ ಮೇಲುಸ್ತುವಾರಿ ಸಮಿತಿಯನ್ನು ಮಾಡಬೇಕು, ನಮ್ಮ ಶಾಲೆಯ ಒಂದು ಕಾಳಜಿಯನ್ನು ಮಾಡಬೇಕು. ನಾವು ಇದು ನಮ್ಮ ಶಾಲೆ, ನಮ್ಮ ಮಕ್ಕಳ ಶಾಲೆ, ನಾವೆಲ್ಲರೂ ಕೂಡ ಏನಪ್ಪಾ ಅಂತಂದ್ರೆ ನಮ್ಮ ಮಕ್ಕಳ ಭವಿಷ್ಯವನ್ನ ರೂಪಿಸ್ತಕ್ಕಂಥ ಶಾಲೆ. ಇಲ್ಲಿ ಮಕ್ಕಳ ಭವಿಷ್ಯ ಉಜ್ವಲ ಆಗ್ಬೇಕಾದ್ರೆ ಶಾಲೆ ಸಮುದಾಯದೊಂದಿಗೆ ಪಾಲ್ಗೊಳ್ಬೇಕು. ಶಿಕ್ಷಕರು, ಪಾಲಕರು, ಜೊತೆಗೆ ಏನಪ್ಪಾ ಅಂದ್ರೆ ಮಕ್ಕಳು, ಈ ಒಂದು ಶಾಲೆ ಅಭಿವೃದ್ಧಿ ಸಮಿತಿ ಎಲ್ಲರೂ ಒಟ್ಟುಗೂಡಿ ಸಮನ್ವಯತೆಯಿಂದ ಕೆಲಸ ಮಾಡಿದಾಗ ಆ ಒಂದು ಶಾಲೆ ಅಭಿವೃದ್ಧಿ ಕಾಣಲಿಕ್ಕೆ ಸಾಧ್ಯ ಐತೆ ಅಂತಕ್ಕಂಥ ಮಾತನ್ನ ಹೇಳ್ತಾ.
ಇವತ್ತಿನ ನಮ್ಮ ಶಾಲೆ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕಮ್ಮಿನ. ಈ ಶಾಲೆಯಲ್ಲಿ ಕಲ್ತವರು ಏನಾದರೂ ಆಗಬಹುದು, ಶಿಕ್ಷಕರು ಶಿಕ್ಷಕರಾಗಿ ಉಳಿತಾರ, ಆದ್ರ ಕಲಿತಂತ ವಿದ್ಯಾರ್ಥಿಗಳು ನಮ್ಮ ದೇಶದ ರಾಷ್ಟ್ರಪತಿನೂ ಕೂಡ ಆಗ್ಬಹುದು, ಎಲ್ಲಾ ಉನ್ನತ ಹುದ್ದೆಗಳಿಗೆ ಹೋಗ್ಬೋದು. ಆದ್ರ ನಾವು ಕೂಡ ಹಿಂದೊಂದು ಒಂದು ಕಾಲದೊಳಗ ಇಲ್ಲಿ ಎಸ್ ಡಿ ಎಂ ಸಿ ಒಳಗ ಸದಸ್ಯರಾಗಿದ್ವಿ. ಪಂಚಾಕ್ಷರಿ ಹಿರೇಮಠ ಗುರುಗಳು ಅಧ್ಯಕ್ಷರಿದ್ರು. ಆಗಿನ ಕಾಲದೊಳಗ ಸುಮಾರು ಮೂರ್ ನೂರು ಹುಡುಗರು ಇದ್ವಿ ಈ ಶಾಲೆ ಒಳಗ, ಮುನ್ನೂರು ಹುಡುಗರಿದ್ದು. ಅವಾಗ ಬಹಳ ಶಾಲೆ ಬಗ್ಗೆ ಶಿಕ್ಷಕರು ಕೂಡ ಹೆಚ್ಚಿನ ಒಂದ ಇದು ಮಾಡ್ತಿದ್ರು, ಆ ಪಾಲಕರು ಕೂಡ ಅಷ್ಟೇ ಇದ್ರು. ಅದಕ್ಕೆ ನಾ ಪಾಲಕರಲ್ಲಿ ಒಂದು ವಿನಂತಿ ಮಾಡ್ಕೋತೀನಿ. ಆದ್ರೆ ಪಾಲಕರು ಇಲ್ಲಿ ಬಹಳ ಎಲ್ಲ ಇದ್ರು ಇದ್ದವ್ರಿಗೆ ಹೇಳ್ತೀನಿ ಅಷ್ಟೇ. ಯಾಕಪ್ಪ ಅಂತಂದ್ರ ನಮ್ಮ ಮಕ್ಕಳು ಪ್ರೈವೇಟ್ ಶಾಲೆ ಒಳಗೆ ಕಲಿಬೇಕು, ಆದ್ರೆ ನೌಕರಿ ಸರ್ಕಾರ ಶಾಲೆ ಒಳಗೆ ಸಿಗ್ಬೇಕಂತಾರ. ಇದು ತಪ್ಪು. ಅದಕ್ಕ ನಾವೇನಂತೀವಿ, ನಮ್ಮ ಮಕ್ಕಳಿಗೆ ನಾವು ಪ್ರೈವೇಟ್ ಶಾಲೆ ಒಳಗೆ ಹೆಂಗ ಅವ್ರಿಗೆ ಸರಿಯಾಗಿ ಯೂನಿಫಾರ್ಮ್ ಕೊಡ್ಸೋದು, ಬುಕ್ಸ್ ಕೊಡ್ಸೋದು, ಸರಿಯಾಗಿ ಅವ್ರ ಬಗ್ಗೆ ಕಾಳಜಿ ವಹಿಸ್ತೀವಲ್ಲ, ಹಂಗ ನಾವು ಸರ್ಕಾರಿ ಶಾಲೆ ಒಳಗೆ ಇದ್ದಂತ ಮಕ್ಕಳಿಗೆ ನಾವು ಕಾಳಜಿ ವಹಿಸಿದಪ್ಪ ಅಂತಂದ್ರ ಈ ಮಕ್ಕಳು ಆ ಪ್ರೈವೇಟ್ ಶಾಲೆ ಕಲಿಯುವಂತ ಮಕ್ಕಳಿಗಿಂತ ಹೆಚ್ಚಿಗೆ ಶಾಣೆಯವ್ರಾಗ್ತಾರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.
ಗ್ರಾಮಸ್ಥರೆಲ್ಲರೂ ನಮ್ಮ ಮಂಜುಗೌಡರಿಗೆ ಆಯ್ಕೆ ಮಾಡಿ ಇವತ್ತಿನ ದಿವಸ ಆಯ್ಕೆ ಅಧ್ಯಕ್ಷರನ್ನು ಮಾಡಿದ್ದಾರೆ. ಈಗ ಹೆಂಗೂ ಈಗ ಅವರು ಅಪ್ಪಾಜಿ ನಾಡಗೌಡರಿಂದ ಏನು ಶಾಲೆಗೆ ಎಲ್ಲ ಬಂದಂಥ ಅನುದಾನಗಳನ್ನು ಏನೈತಲ್ಲ ಶಾಲೆಗೆ ಬೇಕಾದ ಇದು ಮಾಡ್ಕೇಸಿ ಅವರು ಹೆಚ್ಚಿನ ಕಾರ್ಯಕ್ರಮವನ್ನು ಶಾಲಿನ ಉಸ್ತುವಾರಿಯನ್ನು ವಹಿಸಿಕೊಂಡು ಶಾಲೆಯನ್ನು ಸುಧಾರಣೆ ಮಾಡ್ತೀನಿ ಅಂತೇಳಿ ಎಲ್ಲ ಊರಿನ ಗ್ರಾಮಸ್ಥರಿಗೆ ನಮ್ಮ ಭರವಸೆಯನ್ನು ಕೊಡ್ತೇವೆ. ಈಗ ನಾವು ಶಾಲೆಗೆ ದಾನವಾಗಿ ಭೂಮಿಯನ್ನು ಕೊಟ್ಟೆವು ನಾವು.
ಯಾರು ಕೊಟ್ರು?
ಗೌಡ್ಸಿದಾರ ಕೊಟ್ಟರು ಕೊಟ್ಟಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಶಾಲೆಗೆ ಕಟ್ಟಕ್ಕೆ ಏನು ಅನುದಾನಗಳು ಈಗ ಕೊಟ್ಟಿಲ್ಲ. ಈಗ ಈಗ ಅಧ್ಯಕ್ಷರನ್ನ ಆಯ್ಕೆ ಮಾಡ್ಯಾರ.
ಹ್ಮ್
ಈಗೆಲ್ಲ ಇನ್ನು ಮ್ಯಾಗ ನಾವು ಏನೈತಲ್ಲ ಶಾಲಾ ಅಭಿವೃದ್ಧಿ ಏನೈತೆ ನಾವು ಮಾಡಿಕೊಡ್ತೀವಿ.
ಒಟ್ಟು ಇಷ್ಟು ದಿವಸ ಅಧ್ಯಕ್ಷ ಆಗಿದ್ದಿಲ್ಲನ್ರಿ?
ಈಗ ಹದಿನೈದು ಹತ್ತು ವರ್ಷ ಆಯ್ತಿಲ್ಲ ಆಗ್ಲಾರ.
ಹಾ ಹಾ
ಮೊದಲಿತ್ತು. ಹತ್ತು ಈಗ ಹತ್ತು ವರ್ಷದಿಂದ ಯಾರೂ ಅಧ್ಯಕ್ಷರಾಗಿದ್ದಿಲ್ಲ.
ಹಾ ಹಾ.
ಆದ ಕಾರಣ ಈಗ ನಾ ಎಲ್ಲರೂ ಒಮ್ಮ ಒಮ್ಮತದಿಂದ ನನ್ನ ಅವಿರೋಧವಾಗಿ ಅಧ್ಯಕ್ಷರನ್ನ ಮಾಡ್ಯಾರ.
ಈ ಸಂದರ್ಭದಲ್ಲಿ ಗ್ರಾಮದ ಗಣ್ಯರಾದ ಸಂಗನಗೌಡ ಬಿರಾದಾರ್, ಪಂಚಾಕ್ಷರಿ ಹಿರೇಮಠ್, ಹಣಮಗೌಡ ಬಿರಾದಾರ್, ನೀಲಶಗೌಡ ಕೋಳೂರ್, ಅಶೋಕ್ ಬಿರಾದಾರ್, ಸಾಯಬಣ್ಣ ವಾಲಿಕಾರ್, ಸಂಗು ನೇಬಗೇರಿ ಸೇರಿದಂತೆ ಅನೇಕ ಗ್ರಾಮಸ್ಥರು ಮತ್ತು ಶಾಲಾ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಮ್ಮ ಸುದ್ದಿಗಳು ನಿಮಗೆ ಬೇಗನೆ ತಲುಪುತ್ತವೆ.